ತಿಳಿಯದ ಕಂದಮ್ಮಗಳಿಗೆ ಅವಧಿ ಮೀರಿದ ಹಾಲಿನ ಪುಡಿ ವಿತರಣೆಗೆ ಹೊಣೆ ಯಾರು? ಮಸ್ಕಿ ವರದಿ. ಹೌದು, ಮಸ್ಕಿ ತಾಲೂಕಿನ ಸಂತೆಕೆಲ್ಲೂರು ವ್ಯಾಪ್ತಿಯಲ್ಲಿ ಬರುವಂತಹ ಅಂಗನವಾಡಿ ಕೇಂದ್ರಗಳಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ವಿತರಣೆ ಮಾಡಲಾಗಿರುವ ಹಾಲಿನ ಪುಡಿಯು ಅವಧಿ ಮೀರಿದ್ದನ್ನು ವಿತರಣೆ ಮಾಡಲಾಗಿದೆ ಎಂದು ಹೇಳಲಾಗುತ್ತಿದ್ದರಿಂದ ಸಂಬಂಧಿಸಿದವರ ಮೇಲೆ ಸೂಕ್ತ ಕ್ರಮ ಜರುಗಿಸುವಂತೆ ಸಾರ್ವಜನಿಕರು ಒತ್ತಾಯಿಸಿದರು. ಈಗಾಗಲೇ ತಾಲೂಕಿನಾದ್ಯಂತ ಇರುವ ಅಂಗನವಾಡಿ ಕೇಂದ್ರಗಳಿಗೆ ಸರಬರಾಜು ಮಾಡಿರುವ ಹಾಲಿನ ಪುಡಿ ಪಾಕೆಟ್ ಮೇಲೆ ನಂದಿನಿ ಮಿಲ್ಕ್ ಪೌಡರ್ ಎಂದು ಬರೆಯಲಾಗಿದ್ದು, ಅವುಗಳ ಅವಧಿ ಮೀರಿದೆ. ಆದರೂ ಸಹ ನಿಷ್ಕಾಳಜಿ ವಹಿಸಿ ವಿತರಣೆ ಮಾಡಲಾಗಿದ್ದರೂ ಸಂಬಂಧಿಸಿದ ಅಧಿಕಾರಿಗಳು ಮೌನಕ್ಕೆ ಕುಳಿತ ಹಾಗೆ ಕಾಣುತ್ತದೆ. ಅವಧಿ ಮೀರಿದ ಹಾಲಿನ ಪುಡಿ ಜೊತೆಗೆ ಬೆಲ್ಲವೂ ಸಹ ಕಳಪೆ. ಏಕೆಂದರೆ ಹಾಲಿನ ಪುಡಿ ಪ್ಯಾಕೆಟ್ ಅವಧಿ ಉತ್ಪಾದನಾ ದಿನಾಂಕ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಅಂತಿಮ ಬಳಕೆಯ ಅವಧಿ ಏಳು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಎಂದು ಇದ್ದು, ಈ ಭಾಗದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅವಧಿ ಮೀರಿದ ಹಾಲಿನ ಪುಡಿಯ ಪಾಕೆಟ್ಗಳನ್ನು ವಿತರಣೆ ಮಾಡಲಾಗಿದ್ದು, ಇದರಿಂದ ಫಲಾನುಭವಿಗಳು ಮತ್ತು ಮಕ್ಕಳ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಿದರೆ ಹೇಗೆ ಎನ್ನುವ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿವೆ. Virupakshaiah Swami Salimath, Antaragange, N K S T V four news, Maski, Raichur.